ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Menaka Mukund. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವಾಗ ನಿಮ್ಗೆ ಯಾರಿಗಾದ್ರೂ ಆನ್ಲೈನ್ ಕ್ಲಾಸು, ಆಫ್ಲೈನ್ ಕ್ಲಾಸಿಗೆ ಇಲ್ಲ ಲೈವ್ ಕ್ಲಾಸ್ಗೆ ಬಂದು ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು, ನಾನು ತುಂಬ ಸಲ ಫೋನ್ ನಂಬರೆಲ್ಲ ಹಾಕಿರ್ತೀನಿ. ಶಾರ್ಟ್ ವಿಡಿಯೋದಲ್ಲಿ ಇರುತ್ತೆ, ಲಾಂಗ್ ವಿಡಿಯೋದಲ್ಲಿ ಇರುತ್ತೆ. ನೀವು ನೋಡಿಕೊಂಡು ನಮ್ಮ ಕ್ಲಾಸ್ಗೆ ಬಂದು ನಿಧಾನಕ್ಕೆ ಎಲ್ಲ ರೀತಿಯೂ ಕಟಿಂಗು, ಸ್ಟಿಚಿಂಗು, ಡಿಸೈನ್ಗಳು ಎಲ್ಲ ಕಲಿಬೋದು. ಆನ್ಲೈನ್ ಕ್ಲಾಸಲ್ಲೂ ಅಷ್ಟೇ, 1 ಗಂಟೆಯಿಂದ 3 ಗಂಟೆ ಆನ್ಲೈನ್ ಕ್ಲಾಸ್ ಇರುತ್ತೆ, 6 ಗಂಟೆಯಿಂದ 8 ಗಂಟೆ ಲೈವ್ ಕ್ಲಾಸ್ ಇರುತ್ತೆ. ಯಾವುದಕ್ಕೆ ಬೇಕಾದ್ರೂ ನೀವು ಸೇರಿಕೊಂಡು ಬ್ಲೌಸ್ ಆಗಲಿ, ಡ್ರೆಸ್ ಆಗಲಿ, ಡಿಸೈನ್ಗಳಾಗಲಿ, ಕುಚ್ಚಾಕೋದಾಗಲಿ, ಪ್ರತಿಯೊಂದು ನೀವು ಆರಾಮಾಗಿ ಸೇರಿಕೊಂಡು ಕಲ್ತ್ಕೋಬೋದು. ಓಕೆನಾ? ಇಂಟ್ರೆಸ್ಟ್ ಇರೋರು ಇನ್ನು ತುಂಬ ಸಲ ನಂಬರ್ಗಳು ಹಾಕಿರ್ತೀನಿ, ನೋಡಿಕೊಂಡು ಕರೆ ಮಾಡಿ. ಓಕೆ ಓಕೆ ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಿನ್ನೆಲ್ಲ ನಿಮಗೆ ಟಾಪ್ ಕಟಿಂಗ್ ಮಾಡಿ ತೋರಿಸಿದ್ನೆಲ್ರೋ, ಇವತ್ತು ಅದನ್ನು ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದ ತೋರಿಸ್ತಾ ಇದ್ದೀನಿ. ನಿಧಾನಕ್ಕೆ ನೋಡ್ಕೊಳ್ಳಿ. ಸ್ಟಿಚಿಂಗ್ ಮೆಥಡು ದೊಡ್ಡವ್ರಿಗೂ ಸೇಮೇ ಇರುತ್ತೆ, ಚಿಕ್ಕ ಮಕ್ಕಳಿಂದ ಹಿಡಿದು 1 ವರ್ಷದ ಪಾಪುವಿಂದ ಹಿಡಿದು 60 ವರ್ಷದ ಆಂಟಿವರೆಗೂ ಪೂರ್ತಿನೂ ಹೊಲಿಯೋದು ಸೇಮೇ ಇರುತ್ತೆ. ಆದರೆ ಕಟಿಂಗ್ ಮಾತ್ರ ಸೈಜ್ ವೈಸ್ ಚೇಂಜ್ ಆಗುತ್ತೆ ಹೊರತು ಸ್ಟಿಚಿಂಗ್ ವೈಸ್ ಸೇಮೇ ಇರುತ್ತೆ. ನಿಧಾನಕ್ಕೆ ನೀವು ನೋಡಿಕೊಂಡು ನೀವು ಯಾರ ಸೈಜಿಗಾದ್ರೂ ಕಟಿಂಗ್ ಮಾಡ್ಕೊಂಡ್ರೆ ಸಾಕು, ಹೊಲಿಯೋದು ಸೇಮೇ ಇರೋದ್ರಿಂದ ನೀವೆಲ್ಲರೂ ಕೂಡ ವಿಡಿಯೋ ನೋಡಿಕೊಂಡು ನೀವು ನಿಮ್ಮ ನಿಮ್ಮ ಟಾಪ್ಗಳನ್ನ ಸ್ಟಿಚ್ ಮಾಡ್ಬೋದು. ಇವಾಗ 3 ವರ್ಷದ ಪಾಪದು ಕಟಿಂಗು ವಿಡಿಯೋ ನಿನ್ನೆ ಹಾಕಿದ್ದೆ, ನೋಡಿರೋರಿಗೆ ಗೊತ್ತಿರುತ್ತೆ. ಗೊತ್ತಿಲ್ಲದವರು ನಿನ್ನೆ ವಿಡಿಯೋ ನೋಡ್ಬಿಟ್ಟು ನೀವು ಕಟಿಂಗ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಬಂದು ಸ್ಟಿಚಿಂಗ್ ಇರುತ್ತೆ, ಅದು ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದ್ರಿಂದ ಸ್ಟಾರ್ಟಿಂಗಿಂದ ತೋರಿಸ್ಕೊಡ್ತೀನಿ. ನಿಧಾನಕ್ಕೆ ನೋಡಿಕೊಂಡು ಕಲ್ತ್ಕೊಂಡು ಸ್ಟಿಚ್ ಮಾಡ್ಕೊಳ್ರು ಅಂತೆ. ಓಕೆನಾ? ಬನ್ನಿ ತೋರಿಸ್ತೀನಿ. ಓಕೆ, ಇದೆಲ್ಲ ಕಟಿಂಗ್ ಎಲ್ಲ ಆಗಿದೆಯಲ್ರಪ್ಪ. ಈ ಕಟಿಂಗ್ ಆಗಿರೋದಕ್ಕೆ ಇಲ್ಲಿ ನೆಕ್ಕನ್ನು ಕೂರಿಸ್ಕೋಬೇಕು. ನೆಕ್ಕಿಗೆ ಬಂದು ಇದು ಎಷ್ಟಿರುತ್ತೋ, ಇಲ್ಲಿದೆಯಲ್ವಾ, ಇದು ಎಷ್ಟು ಅಗಲ ಇರುತ್ತೆ, ಹಿಂಗೆ ಕೆಳಗಡೆ ಒಂದು ಇಟ್ಕೊಂಡು ಈ ರೀತಿ ಒಂದು ಮಾರ್ಕ್ ಹಾಕೊಳ್ಳಿ. ಆಲ್ರೆಡಿ ನಾನು ಕಟಿಂಗ್ ಮಾಡಿಬಿಟ್ಟೆ ನಿಮ್ಗೆ ವಿಡಿಯೋ ಮಾಡೋದಕ್ಕಿಂತ ಮುಂಚೆ. ಇವಾಗ ಹೇಳ್ತೀನಿ ನೋಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಹಿಂಗೆ ಕೆಳಗಡೆ ಹಿಂಗೆ ಇಟ್ಕೊಂಡು ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇದು ನಿಮ್ಗೆ ವೈಟ್ರಲ್ಲಿ ತೋರಿಸ್ತೀನಿ. ಈ ರೀತಿ ಇಟ್ಕೊಂಡು ಒಂದು ಮಾರ್ಕ್ ಹಾಕ್ಕೊಳ್ಳಿ. ಕ್ಯಾನ್ವಾಸ್ ಇದ್ದರೂ ಓಕೆ, ಇಲ್ಲ ಲೈನಿಂಗ್ ಇದ್ರೂ ಓಕೆ. ಕ್ಯಾನ್ವಾಸ್ ಹಾಕಲೇಬೇಕು ಅಂತ ಇಲ್ಲ, ಹೊಸಬ್ರು ಹೊಲಿಯೋರು ಬರೀ ಲೈನಿಂಗ್ ಹಾಕಿದ್ರು ಕೂಡ ಮಾಡ್ಬೋದು. ಕ್ಯಾನ್ವಾಸ್ ಇತ್ತು ಅಂದರೆ ಕ್ಯಾನ್ವಾಸ್ ಹಾಕಿ ನೀಟಾಗಿ ಕುತ್ಕೊಳ್ಳುತ್ತೆ. ಓಕೆನಾ? ಈ ರೀತಿ ಒಂದು ಮಾರ್ಕ್ ಹಾಕ್ಕೊಂಡು ಇದ್ರ ಸಮಕ್ಕೆ ನೀವು ಬಾಕ್ಸ್ ಆದರೂ ಕಟ್ ಮಾಡ್ಕೋಬೋದು, ಇಲ್ಲ ಇದೇ ಡಿಸೈನಲ್ಲಿ ಕೂಡ ನೀವು ಕಟ್ ಮಾಡ್ಕೋಬೋದು. ಬಾಕ್ಸ್ ಆದರೆ ನೀಟಾಗಿ ಕುತ್ಕೊಳ್ಳುತ್ತೆ, ಎಮ್ಮಿಂಗು ಕೂಡ ನೀಟಾಗಿ ಮಾಡ್ಬೋದು ಅಂತ ನಾವು ಬಾಕ್ಸ್ನೇ ಕಟ್ ಮಾಡ್ಕೊಂಡಿದ್ದೀವಿ. ಓಕೆನಾ? ಇವಾಗ ಕಟ್ಟಿಂಗ್ ಆಮೇಲೆ ಮಾಡ್ಕೋಬೋದು. ಈ ಥರ ಬಾಕ್ಸ್ನ ನೀವು ಒಂದು ಇದರಲ್ಲಿ ಕಟ್ ಮಾಡಿ ಇಟ್ಕೊಳ್ಳಿ. ಹೊಲಿಯೋದು ಹೇಗೆ ಅಂತೇಳಿ ತೋರಿಸ್ತೀನಿ. ಫ್ರಂಟು ಬ್ಯಾಕು ಎರಡನ್ನೂ ಇದೇ ರೀತಿ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಹೊಲಿಯೋದು ಯಾವ ಯಾವ ರೀತಿ ಅಂತ ತೋರಿಸ್ತೀನಿ. ಈ ಥರ ಲೈನಿಂಗ್ ಮೇಲೆ ಇರಲಿ. ನೀವು ಕ್ಯಾನ್ವಾಸ್ ಹಾಕ್ತೆ ಬರೀ ಲೈನಿಂಗ್ ಮಾಡ್ತೀವಿ ಅಂದರೆ ಲೈನಿಂಗ್ ಹಾಕಿನೇ ಮಾಡಿ, ಪರವಾಗಿಲ್ಲ. ಸ್ಟಾರ್ಟಿಂಗಲ್ಲಿ ಈ ರೀತಿ ಒಂದ್ರ ಮೇಲೆ ಒಂದು ಕೂರಿಸ್ಕೊಳ್ಳಿ. ಒಂದು ಟೆನ್ಷನ್ ಮಾರ್ಜಿನಲ್ಲೇ ಹೊಲಿಬೇಕು. ಟೆನ್ಷನ್ ಮಾರ್ಜಿನ್ ಅಂದರೆ ಇಷ್ಟು ಹತ್ರ ಬಂದು, ಓಕೆ, ಇಷ್ಟೇ ಬಂದಿರಬೇಕು ನೋಡಿ. ಆ ಶೇಪ್ ಹೆಂಗೆ ಕೊಟ್ಟಿರ್ತೀವೋ ಆ ರೀತಿಯೇ ಬಂದಿರಬೇಕು ಶೇಪು. ಶೇಪ್ನೇ ನೀಟಾಗಿ ಕೂರಿಸ್ಕೊಳ್ಳಿ. ಆಮೇಲೆ ಈ ಚಿಕ್ಕ ಸೈಜಿನ ಚೆನ್ನಾಗಿ ಬಂತು ಅಂದರೆ ನೀವು ದೊಡ್ಡ ಸೈಜಲ್ಲಿ ಮಾಡೋಕ್ಕೆ ಈಸಿ ಆಗುತ್ತೆ. ಎಳ್ಕೋಬಾರ್ದು, ನೀಟಾಗಿ ಕೂರಿಸ್ಕೋಬೇಕು. ಓಕೆ, ಇಲ್ಲಿ ಕೂರಿಸ್ಕೊಂಡು ನೋಡಿ, ಈ ರೀತಿ ರೌಂಡ್ ಶೇಪ್ನ ತಗೋಬೇಕು. ಆಯ್ತಲ್ವಾ? ಇದಾದಮೇಲೆ ಇದನ್ನು ಕಟ್ ಮಾಡ್ಕೊಳ್ಳಿ. ಇದೆಲ್ಲ ಕಟ್ಟಿಂಗ್ ಆಯ್ತಲ್ವಾ? ಕಟ್ಟಿಂಗ್ ಆದಮೇಲೆ ಇದನ್ನೆಲ್ಲ ತೊಗೊಂಡು ಆಮೇಲೆ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಇಲ್ಲಾಂದರೆ ಒಂದೇ ಸಲ ನೀಟಾಗಿ ನೀವು ಕಟ್ ಮಾಡಿ ಕೂಡ ಇಟ್ಕೋಬೋದು. ಈ ಥರ ಇತ್ತಲ್ವ, ಎಕ್ಸ್ಟ್ರಾ ಇರೋದೆಲ್ಲ ಒಂದೊಂದು ಇಂಚ್ ಇರಲಿ ಸುತ್ತ ಈ ರೀತಿ ಕಟ್ ಮಾಡ್ಕೊಳ್ಳಿ. ಹುಷಾರು ಕಟ್ ಮಾಡಬೇಕಾದ್ರೆ ಮೇಲಕ್ಕೆ ಎತ್ಕೊಳ್ಳಿ, ಇಲ್ಲ ಒಂದೇ ಸಲ ಕಟ್ಟಿಂಗ್ ಮಾಡ್ಕೊಂಡು ಕೂತ್ಕೊಂಡ್ರು ಓಕೆ. ಓಕೆನಾ? ಒಂದೇ ಸಲ ಕಟ್ಟಿಂಗ್ ಎಳ್ಕೊಂಡು ಆ ಕಡೆ ಈ ಕಡೆ ಎಲ್ಲಾರು ಜರ್ಕಾಡಿದ್ರೆ ಅಂದ್ಬಿಟ್ಟು ಲಾಸ್ಟಲ್ಲಿ ಕಟ್ ಮಾಡೋಕ್ಕೆ ನಿಮಗೆ ತೋರಿಸ್ತಾ ಇರೋದು. ಓಕೆ, ಇದನ್ನು ನ್ಯಾಚ್ ಹೊಡೆದಿದ್ದೀವಲ್ಲ, ಇದನ್ನು ಈ ಕಡೆ ಸ್ವಲ್ಪ ಚಿಕ್ಕದಾಗಿ ಒಂದು ಫೋಲ್ಡ್ ಮಾಡಿ ಒಂದು ಕಿನ್ನರಿ ಹಾಕ್ಕೊಳ್ಳಿ. ಈ ರೀತಿ ಚಿಕ್ಕದಾಗಿ ಒಂದು ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಇದನ್ನು ಹೆಮ್ಮಿಂಗ್ ಮಾಡ್ಕೋಬೇಕು ನೀಟ್ ಆಮೇಲೆ ಹೆಮ್ಮಿಂಗ್ ಮಾಡ್ಕೋಬೇಕು. ಇದನ್ನು ಕಿನರಿ ಹಾಕ್ಕೊಳ್ಳಿ ಫಸ್ಟ್. ಹಿಂಗೆಲ್ಲ ಹಿಂದಕ್ಕೆ ತಳ್ಳಿಬಿಟ್ಟು ಒಂದು ಕಿನರಿ ಹಾಕಿ. ಇದೆಲ್ಲ ಶೇಪ್ ಇರುತ್ತಲ್ಲ, ಕ್ಲೀನಾಗಿ ತಕ್ಕೊಂಡು ನ್ಯಾಚ್ ಹೊಡ್ಕೊಂಡಿರ್ಬೇಕು ಕಂಪಲ್ಸರಿ. ಕಿನರಿ ಹಾಕ್ಕೊಳ್ಳಿ. ಈ ಶೇಪ್ ಅಷ್ಟೇ, ನ್ಯಾಚ್ ಹೊಡ್ಕೊಂಡಿದ್ರೆ ಶೇಪು ನೀಟಾಗಿ ಕುತ್ಕೊಳ್ಳುತ್ತೆ ನೋಡಿ. ಇದನ್ನು ಅಷ್ಟೇ, ಇದೆಲ್ಲ ಮೂತಿ ನೀಟಾಗಿ ಕೈಯಲ್ಲಿ ತಕ್ಕೊಳ್ಳಿ, ಇಲ್ಲ ಅಂತಂದರೆ ಆ ಶೇಪ್ ಬರಲ್ಲ. ನೀಟಾಗಿ ತಕ್ಕೋಬೇಕು. ಓಕೆ, ಹಾಂ, ಓಕೆನಾ? ಇದೆಲ್ಲ ಆಮೇಲೆ ಇದು ನೋಡಿ, ನೆಕ್ ಎಷ್ಟು ನೀಟಾಗಿ ಕುತ್ಕೊಂತು. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ಇದನ್ನೆಲ್ಲ ಆಮೇಲೆ ಹೆಮ್ಮಿಂಗ್ ಮಾಡ್ಕೊಳ್ಳಿ. ಓಕೆ, ಇವಾಗ ಬ್ಯಾಕ್ ಮಾಡೋಣ. ಓಕೆ, ಇವಾಗ ಬ್ಯಾಕ್ ಹೊಲ್ಕೊಳ್ಳೋಣ. ನಿಮಗೊಂದು ಟಿಪ್ಸ್ ಹೇಳ್ತೀನಿ. ಅಕಸ್ಮಾತ್ ನಿಮ್ಮ ಮಕ್ಕಳ ತಲೆ ಸ್ವಲ್ಪ ದಪ್ಪ ಇತ್ತು ಅಂತಂದರೆ ಇಲ್ಲಿ ಮಧ್ಯ ಕಟ್ ಮಾಡ್ಕೋಬೋದು. ಈ ರೀತಿ ಈ ಸೆಂಟ್ರಲ್ಲಿ ಇದೆಯಲ್ಲ, ಇಲ್ಲೊಂದು ಉಕ್ಸ್ ಹಾಕ್ಕೋಬೋದು. ಹಿಂಗೆ ಓಪನ್ ಆಗಿ ಸ್ವಲ್ಪ ಇಲ್ಲಿ ಇಷ್ಟನ್ನ ಕಟ್ ಮಾಡ್ಕೋಬೋದು. ಇದು ಬ್ಯಾಕಿಗೆ ಹೋಗುತ್ತೆ, ಇದು ತಲೆ ದೂರ್ಲಿ ಅನ್ನೋ ಕಾರಣಕ್ಕೆ ಇದು ಕಟ್ ಮಾಡ್ಕೊಂಡು ಈ ಥರ ಕಟ್ ಮಾಡ್ಕೊಳ್ಳಿ. ಅದನ್ನು ಹೇಗೆ ಹೊಲಿಯೋದು ಅನ್ನೋದು ಕೂಡ ಹೇಳ್ಕೊಡ್ತೀನಿ. ಇದ್ರ ಮೇಲೆ ಹಿಂಗೆ ಇಟ್ಕೊಂಡು ಸೇಮ್ ನೀವು ಪಿನ್ನ ಹಾಕ್ಕೊಳ್ಳಿ ಆದಷ್ಟು. ಇಲ್ಲೆಲ್ಲ ಪಿನ್ನ ಹಾಕ್ಕೊಂಡು ಹೊಲಿಬೇಕು. ಇಲ್ಲಿಂದ ಸ್ಟಾರ್ಟ್ ಮಾಡಿ ಸ್ಟಿಚಿಂಗ್. ಇಲ್ಲಿ ಬಂದು ಕೆಳಗಡೆ ಹೋಗಿ ವಿ ಇದಿದೆಯಲ್ಲ, ಕಟ್ ಮಾಡಿದ್ದೀವಲ್ಲ, ಹಿಂಗೆ ಹೋಗ್ಬಿಟ್ಟು ಕೆಳಗಡೆ ಬಂದು ವಿ ಥರ ವಾಪಸ್ ಹೋಗಬೇಕು ಕಂಪಲ್ಸರಿ. ಹೀಗೆ ವಿ ಥರನೇ ಬರಬೇಕು. ಓಕೆ, ಇಲ್ಲಿಗೆ ಬಂದು ನೀಟಾಗಿ ರೌಂಡ್ ಶೇಪ್ನ ತೆಗಿಬೇಕು. ರೌಂಡ್ ಶೇಪ್ ತುಂಬ ಇಂಪಾರ್ಟೆಂಟ್ ನೋಡಿ, ಈ ಶೇಪಲ್ಲೇ ಬಂದಿರಬೇಕು. ಇಲ್ಲಿ ನಿಮಗೆ ಕಾಣಿಸಲ್ಲ ಅಂದರೆ ವೈಟಲ್ಲಿ ಕಾಣುತ್ತೆ ನೋಡಿ. ಹಿಂಗೆ ಬಂದು ಇಲ್ಲಿ ಓಪನ್ ಇದೆಯಲ್ಲ, ಇಲ್ಲಿ ವಿ ಶೇಪಲ್ಲೇ ಬರಬೇಕು ಈ ಥರ. ಓಕೆ, ಸಾರಿ, ವಿ ಶೇಪ್ ಬಂದು ಇಲ್ಲಿ ವಿ ಶೇಪ್ ಬಂದು ಇಲ್ಲೆಲ್ಲ ರೌಂಡ್ ಬರಬೇಕು. ಈಗ ಕಟ್ ಮಾಡೋಣ. ಓಕೆ, ನೀಟಾಗಿ ನ್ಯಾಚ್ ಹೊಡಬೇಕು, ನ್ಯಾಚ್ ಇಂಪಾರ್ಟೆಂಟು. ಹೊಡೆದ್ಬಿಟ್ಟು ಇದನ್ನ ಆಮೇಲೆ ಇದನ್ನು ಒಂದೇ ಸಮ ಕಟ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಲೈನಿಂಗ್ ಹಾಕಿರ್ತೀರ, ಫಸ್ಟ್ ಏನಾದರೂ ಕಟ್ ಮಾಡ್ಕೋಬೋದು. ನೀವೆಲ್ಲ ಹೊಸಬ್ರಾಗಿರೋದ್ರಿಂದ ಒಂದೇ ಸಲ ಕ್ಲೀನಾಗಿ ಕೂರಿಸ್ಕೊಳಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಹಿಂಗೆ ಬಾಕ್ಸ್ ಥರ ಕಟ್ ಮಾಡಿಸಿ ಇದನ್ನು ಈ ಶೇಪಲ್ಲಿ ಕಟ್ ಮಾಡಿಸ್ತಾ ಇರೋದು. ಓಕೆ, ಇಲ್ಲೂ ಅಷ್ಟೇ ನೀಟಾಗಿ ಕಟ್ ಮಾಡಬೇಕಾದ್ರೆ ಹುಷಾರು. ಇವಾಗ ನ್ಯಾಚ್ ಹೊಡಿದ್ವಲ್ಲ, ಇದನ್ನೆಲ್ಲ ಒಂದು ಚಿಕ್ಕದಾಗಿ ಒಂದು ಫೋಲ್ಡ್ ಮಾಡಿಕೊಂಡು ಉಲ್ಟಾ ಮಾಡಿ ಕಿನಾರಿ ಹಾಕ್ಕೊಂಬಿಡೋಣ. ನೀಟಾಗಿ ಬರಲಿ ಇದೆಲ್ಲ. ಕ್ಲೀನಿಂಗ್ ಮಾಡ್ಕೊಳಬೇಕಾದ್ರೆ ಚೆನ್ನಾಗಿರುತ್ತೆ. ಓಕೆ, ಇವಾಗ ಕಿನರಿ ಹಾಕ್ಕೊಳ್ಳೋಣ. ನೀಟಾಗಿ ಮಡಿಸ್ಕೊಂಡು ಕಿನರಿ ಹಾಕ್ಕೊಳ್ಳೋಣ. ಇದೆಲ್ಲ ವಾಪಸ್ ನೀಟಾಗಿ ತಕ್ಕೋಬೇಕಿದು. ವಿ ಶೇಪಲ್ಲಿ ನಾವು ಕೆಳಗಡೆ ಹೋಗಿರುತ್ತಲ್ಲ ಅದು ಇಲ್ಲಿದೆಯಲ್ಲ, ಇದನ್ನ ಕ್ಲೀನಾಗಿ ಸ್ಟ್ರೈಟ್ ತಕ್ಕೊಂಡು ಇದು ಹಿಂದಕ್ಕೆ ಹಾಕೊಂಡು ಇಲ್ಲಿ ನ್ಯಾಚ್ ಹೊಡ್ಕೊಂಡಿದ್ರೆ ನಾವು ಹೆಂಗೆ ತಿರ್ಗಿಸ್ಕೊಂಡ್ರು ಹಂಗೆ ಬರುತ್ತೆ. ನ್ಯಾಚೇ ಹೊಡ್ಕೊಳ್ಳಿಲ್ಲ ಅಂದರೆ ಬರಲ್ಲ.
ಓಕೆ, ಕ್ಲೀನಾಗಿ ಕೂರಿಸ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲ ಮಾಡ್ಕೊಳ್ಳಿ. ಆಮೇಲೆ ಎಮ್ಮಿಂಗ್ ಮಾಡ್ಕೊಳ್ಳಿ. ಈಗ ನಾವು ನೆಕ್ಸ್ಟು ಇದನ್ನೆಲ್ಲ ಇಲ್ಲಿಗೆ ಇಲ್ಲೊಂದು ಕಾಜ ಮಾಡಿಕೊಂಡು ಇಲ್ಲೊಂದು ಉಕ್ಸ್ ಹಾಕ್ಕೊಂಡು ಹಿಂಗೆ ಹಾಕ್ಕೋಬೋದು. ಇಲ್ಲ ಲೂಫ್ ಮಾಡಿಕೊಂಡು ಬಟನ್ ಕೂಡ ಹಾಕ್ಕೋಬೋದು. ಬ್ಯಾಕ್ ಆಗಿರೋದ್ರಿಂದ ಒಂದು ಉಕ್ಸ್ ಹಾಕಿ ಬಿಟ್ಬಿಡಿ, ಸರಿ ಹೋಗುತ್ತೆ. ಓಕೆನಾ? ಅದಾದಮೇಲೆ ಶೋಲ್ಡರ್ ಅಟ್ಯಾಚ್ ಮಾಡಬೇಕು. ಆಮೇಲೆ ಇದು ಉಕ್ಸ್ ಹಾಕಬೇಕು, ಆಮೇಲೆ ಹಂಗೆ ಬಿಡೋಂಗಿಲ್ಲ, ಬ್ಯಾಕಲ್ಲಿ ಲೂಸ್ ಆಗುತ್ತೆ. ಕಟ್ಟೋದು ಹಾಕಬೇಕು. ಕಟ್ಟೋದು ಹಾಕಿದ್ರು ಕೂಡ ಇಲ್ಲೊಂದು ಚಿಕ್ಕದಾಗಿ ಒಂದು ಉಕ್ಸು ಕಾಜ ಮಾಡಿ ಹೀಗೆ ಹಾಕ್ಬೇಕು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಉಕ್ಸು ಕಾಜ ಮಾಡಿ ಈ ರೀತಿ ಹಾಕ್ಕೋಬೇಕು. ಇಲ್ಲಾಂದರೆ ಇಷ್ಟೇ ಇತ್ತು ಅಂದರೆ ಕೆಲವು ದಪ್ಪ ತಲೆ ಇತ್ತು ಹೋಗಲ್ಲ ಅನ್ನೋ ಕಾರಣಕ್ಕೆ ಇದನ್ನು ಮಾಡಿಸ್ತಾ ಇರೋದು. ಎಲ್ಲರೂ ಮಾಡಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ ಅದು. ಶೋಲ್ಡರ್ ಅಟ್ಯಾಚ್ ಮಾಡಬೇಕು. ಶೋಲ್ಡರ್ ಹೆಂಗೆ ಅಟ್ಯಾಚ್ ಮಾಡಬೇಕು ಅಂದರೆ ಅರ್ಧ ಇಂಚು ಸ್ಟ್ರೈಟ್ ಹೊಡಿಬೇಕು. ಇದನ್ನೆಲ್ಲ ಫಾಲೋ ಪ್ರತಿಯೊಂದರಲ್ಲೂ ಫಾಲೋ ಮಾಡಿ, ಬ್ಲೌಸಲ್ಲೂ ಅಷ್ಟೇ. ಓಕೆನಾ? ಆಮೇಲೆ ಅರ್ಧ ಇಂಚ್ ಇಟ್ಕೊಂಡು ಕೆಳಗಡೆ ಡೌನ್ ಹೋಗಿ ಈ ಥರ ಮಾಡಬೇಕು. ಹಾಂ, ಆಯ್ತಲ್ಲ? ಅದಾದಮೇಲೆ ಒಂದೇ ಸಮ ಇಟ್ಕೊಳ್ಳಿ. ಓಕೆ, ಮತ್ತು ಅರ್ಧ ಇಂಚ್ ಇಟ್ಕೊಂಡು ಶೋಲ್ಡರ್ ಅಟ್ಯಾಚ್ ಮಾಡಿ, ಇದು ಎಕ್ಸ್ಟ್ರಾ ಇರೋದೆಲ್ಲ ಆಮೇಲೆ ಕಟ್ ಮಾಡ್ಕೊಳ್ಳಿ ನೀಟಾಗಿ. ಹಾಫ್ ಇಂಚ್ ಇಟ್ಕೊಂಡು ಇಲ್ಲಿ ಬರ್ತಾ ಮುಕ್ಕಾಲು ಇಂಚಿಗೆ ಡೌನ್ ಮಾಡ್ಕೊಳ್ಳಿ ಅಷ್ಟೆ. ಇವಾಗ ಸ್ಲೀವ್ ಅಟ್ಯಾಚಿಂಗು, ಸ್ಲೀವ್ ಎಲ್ಲ ಕಟ್ ಮಾಡ್ಕೊಂಡಿದ್ವಿ ಅಲ್ಲ, ಇದನ್ನು ಕ್ಯಾಪ್ ಸ್ಲೀವು, ಇದನ್ನು ಹಿಂಗೆ ಮಡಿಸ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಂಬಿಡಿ, ಇಲ್ಲಾಂದರೆ ಲೂಸು ಟೈಟು ಆಗಿಬಿಡುತ್ತೆ, ಅಂದರೆ ಅಪ್ ಆ್ಯಂಡ್ ಡೌನ್ ಬಂದ್ಬಿಡುತ್ತೆ. ಲಾಸ್ಟಲ್ಲಿ ಇಲ್ಲಿ ಮಧ್ಯದಲ್ಲಿ ಇಲ್ಲಿ ಹಾಕ್ಕೊಂಬಿಟ್ರೆ ಲಾಸ್ಟಲ್ಲಿ ಸ್ಟಿಚಿಂಗ್ ಕಾಣಿಸುತ್ತೆ, ಒಂದು ಟೆನ್ಷನ್ ಮಾರ್ಜಿನಿಗಿಂತ ಒಳಗೆ. ಓಕೆ, ಇದನ್ನು ಅಷ್ಟೆ. ಓಕೆ, ಇದಾಯ್ತಲ್ಲ. ಇವಾಗ ಸ್ಲೀವ್ ಅಟ್ಯಾಚ್ ಮಾಡೋಣ. ಸ್ಲೀವ್ ಅಟ್ಯಾಚು ನೀಟಾಗಿ ಮಾಡಬೇಕು. ಸೆಂಟ್ರಿಂದಲೇ ತೊಗೊಳ್ಳಿ. ಸಪೋಸ್ ಒಂದು ಪಾಯಿಂಟ್ ಹಿಂಗೆ ಅಪ್ ಆ್ಯಂಡ್ ಡೌನ್ ಬಂತು ಅಂದರೆ ಕಟ್ ಮಾಡ್ಕೊಳ್ಳಿ, ಏನಾಗಲ್ಲ. ಇಷ್ಟೇ ಇಷ್ಟೊಂದು ಕಾಲು ಇಂಚು ಕಟ್ ಮಾಡಿ, ಏನಾಗಲ್ಲ. ಕರೆಕ್ಟಾಗಿ ಸೆಂಟ್ರ್ ನ್ಯಾಚ್ ಹೊಡ್ಕೊಂಡಿರ್ತೀವಲ್ವ, ಇದು ತುಂಬ ಇಂಪಾರ್ಟೆಂಟು. ನೀಟಾಗಿ ಕುತ್ಕೋಬೇಕು. ಇಲ್ಲಿ ನೋಡಿ, ಇದು ಇದೆಯಲ್ಲ, ಇನ್ನೊಂದು ಸಲ ನ್ಯಾಚ್ ಹೊಡ್ಕೊಳ್ಳಿ, ಪರವಾಗಿಲ್ಲ ಮುಚ್ಕೊಂಡಿದ್ರೆ. ಸೆಂಟ್ರ್ ಇಟ್ಕೊಂಡು ನ್ಯಾಚ್ ಹೊಡ್ಕೊಂಡು ಇದ್ರ ಮೇಲೇ ಕೂರಿಸಿ, ಅಟ್ಯಾಚಿಂಗ್ ಮಾಡಿರ್ತೀವಲ್ಲ ಅದ್ರ ಮೇಲೆ ಕುತ್ಕೊಂಡು ಈಗ ಒಂದು ಟೆನ್ಷನ್ ಮಾರ್ಜಿನಲ್ಲಿ ಹೊಲ್ಕೊಂಡು ಬನ್ನಿ.
ಈ ಕಡೆಯಿಂದ ಈ ಕಡೆಗೆ ಮತ್ತು ಈ ಕಡೆಯಿಂದ ಈ ಕಡೆಗೆ ಒಂದೇ ಸಲ ಆ ಕಡೆಯಿಂದ ಮಾಡ್ಕೊಂಬಂದರೆ ನಿಮಗೆ ಸಿಗಲ್ಲ ಅನ್ನೋ ಕಾರಣಕ್ಕೆ. ಓಕೆ, ಓಕೆ, ಇದು ಅಟ್ಯಾಚಿಂಗ್ ಆಯಿತು. ಇಲ್ಲಿ ಕಡೆ ಇರುತ್ತಲ್ಲ ನೆಕ್ ಸೈಡ್ದು, ಇಲ್ಲಿಗೆ ಸೈಡಲ್ಲಿ ರಫ್ ಹೊಡೀರಿ. ಇದನ್ನೇ ನಾವು ಫಿನಿಶಿಂಗ್ ಕೊಡಬೇಕಾದ್ರೆ ಫಿನಿಶಿಂಗ್ ಕೊಡಿ ಅಂತೀವಲ್ಲ, ಇವೆಲ್ಲ ಮಾಡ್ಕೋಬೇಕು ಸ್ಟಾರ್ಟಿಂಗಲ್ಲೇ. ನೋಡಿ, ಈ ರೀತಿ ಇರಬೇಕು. ನೆಕ್ಸ್ಟ್ ಸ್ಲೀವ್ ಅಟ್ಯಾಚಿಂಗ್ ಈ ಸೈಡ್ ಇದೆ. ಸೇಮ್ ಸೆಂಟ್ರ್ ಸೆಂಟ್ರ್ ಕೂರಿಸ್ಕೋಬೇಕು. ನ್ಯಾಚ್ ಹೊಡೆದಿಲ್ಲ ಅಂದರೆ ಹೊಡ್ಕೊಳ್ಳಿ, ನ್ಯಾಚ್ ಇತ್ತು ಅಂದರೆ ಕ್ಲೀನಾಗಿ ಕೂರಿಸ್ಕೊಳ್ಳಿ. ಕ್ಯಾಪ್ ಸ್ಲೀವ್ ತುಂಬ ಚೆನ್ನಾಗಿ ಬರುತ್ತೆ ಇದು. ಎರಡೆರಡು ಸ್ಟಿಚ್ ಹಾಕ್ಕೊಂಬಿಡಿ, ನೀಟಾಗಿರುತ್ತೆ. ಸ್ಟಿಚಿಂಗು ಚೆನ್ನಾಗಿ ಬರಬೇಕು. ಓಕೆ, ಇದನ್ನು ಒಂದು ಕಡೆ ಯಾವ ಕಡೆ ಹೋಗಿರುತ್ತೋ ಅದೇ ಕಡೆ ಇಟ್ಕೊಂಡು ಒಂದು ರಫ್ ಹೊಡ್ಕೊಂಬಿಟ್ಟು ಅವಾಗವಾಗ ಮಾಡ್ಕೊಂಬಿಟ್ರೆ ಲಾಸ್ಟಲ್ಲಿ ನಾವೇನು ಮಾಡೋಂಗಿಲ್ಲ, ಒಂದೇ ಸಲ ಫಿನಿಶಿಂಗ್ ಬರ್ತಾ ಹೋಗುತ್ತೆ. ಓಕೆನಾ? ಓಕೆ, ಇವಾಗ ಚೆಸ್ಟ್ ಮೆಜರ್ಮೆಂಟ್ ಹಾಕ್ಕೋಬೇಕಲ್ಲ ನಾವು. ಇದನ್ನು ಮಕ್ಳಿಗೆ 20, 23 ಇರುತ್ತೆ, ಒಂದು ಸ್ವಲ್ಪ ದೊಡ್ಡದಾಗೆ ತಗೊಳ್ಳೋಣ ಅಂತೇಳಿ 22 ಆ್ಯಕ್ಚುಲಿ ಇರೋದು, ನಾವು 23 ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿರೋದು. ಫೋಲ್ಡಿಂಗು 11.5 ಬರುತ್ತೆ. 4 ಫೋಲ್ಡ್ ಮಾಡ್ಕೊಂಡು ಮಧ್ಯದಿಂದಲೂ ಹಾಕ್ಕೋಬೋದು. ಎಷ್ಟು ಬರುತ್ತೆ? 5.75, 6 ತಗೊಳ್ಳೋಣ. ಇಲ್ಲಿಂದ 6 ಇಂಚು, ಮಕ್ಳಿಗೆ ಸ್ವಲ್ಪ ಲೂಸೇ ಇರಲಿ ಅನ್ನೋ ಕಾರಣಕ್ಕೆ ಇಲ್ಲಿಂದ 6 ಇಂಚು ಮತ್ತು ಸೆಂಟ್ರಿಂದ 6 ಇಂಚು. ಓಪನ್ ಎಷ್ಟಿರಬೇಕಪ್ಪ ಇಲ್ಲಿ ಅಂತಂದರೆ ಮಕ್ಕಳಿಗೆ ಒಂದು 8 ಇದ್ದರೆ ಸಾಕು, ಇಲ್ಲ 8.5 ಇಟ್ಕೊಂಡ್ರು ಸಾಕು. ಇಲ್ಲಿಂದ ಒಂದು ಆಲ್ಮೋಸ್ಟ್ ಮಕ್ಕಳಿಗೆ ಸೊಂಟ ಶೇಪ್ ಇರಲ್ಲ, ಯಾಕಂದರೆ ಹೊಟ್ಟೆ ಸ್ವಲ್ಪ ಅವ್ರಿಗೆ ಮಕ್ಕಳಿಗೆ ದಪ್ಪ ಇರುತ್ತೆ. ಹಾಗಾಗಿ ಇದನ್ನು ಸ್ಟ್ರೈಟ್ ತೊಗೊಂಡು ಒಂದೇ ಒಂದು ಚೂರು ಕರು ಮಾಡ್ಕೊಳ್ಳಿ. ಹೀಗೆ ಒಂದು ಸೊಂಟ ಶೇಪ್ ಒಂದು ಚೂರು ಕರು, ಒಂದು 1/4 ಇಂಚಿಗೆ ಕರುವಲ್ಲಿ ತಗೊಳ್ಳಿ. ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೆ. ಸ್ಲೀವ್ ಆರ್ಮೋಲ್ ಸೈಡ್ ಬಂದು 4 ಇಂಚು. ಓಕೆ, ಹಾಂ, ಇದನ್ನೊಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಡ್ರೆ ಮುಗೀತು. ಇವಾಗ ಸ್ಟಿಚ್ ಹಾಕೋಣವಾ?
ಇಲ್ಲಿಗೆ ತೊಗೊಂಡು ಬಂದು ನಿಲ್ಲಿಸ್ಕೊಳ್ಳಿ, ರಫ್ ಹೊಡೀರಿ. ಆಮೇಲೆ ಇದನ್ನು ಕಟ್ ಮಾಡಿ ಡಬಲ್ ಸ್ಟಿಚ್ ಹಾಕ್ಕೋಬೇಕು. ಡಬಲ್ ಸ್ಟಿಚ್ ಹಾಕ್ಕೊಂಡಾಗ ಇನ್ನೊಂದು ಸ್ಟಿಚ್ ತೊಗೊಂಡು ಬಂದು ಇದ್ರ ಮೇಲೇ ಕೂರಿಸ್ಕೋಬೇಕು. ಸಾರಿ, ಓಕೆ, ಇದಾಯ್ತಲ್ವ. ಈ ಕಡೆದು ಹೆಂಗಪ್ಪ ಸ್ಟಿಚ್ ಹಾಕಬೇಕು ಅಂತಂದರೆ ಕೆಳಗಡೆಯಿಂದ ಹಾಕ್ಕೊಳ್ಳೋದಲ್ಲ, ಹಿಂಗೆ ಹಾಕ್ಕೋಬೇಡಿ. ಇದನ್ನು ತೊಗೊಂಡು ಮತ್ತೆ ಬೇಕಾದ್ರೂ ಮಾರ್ಕ್ ಹಾಕ್ಕೋಬೋದು, ಇಲ್ಲ ಅಂದರೆ ಹಿಂಗೆ ಇಟ್ಕೊಂಡು ಇದನ್ನು ಲೈನ್ ಹಾಕ್ಕೊಂಡು ಮಾರ್ಕ್ ಹಾಕ್ಕೊಂಡು. ಏನಕ್ಕೆ ಅಂತಂದರೆ ಹಿಂಗಿಂದ ಹಾಕ್ಕೋಬಾರ್ದು, ಯಾವತ್ತಿದ್ರೂ ಮೇಲಿಂದಲೇ ಬರಬೇಕು. ಇಲ್ಲ ಈ ಕಡೆನೂ ಮಾರ್ಕ್ ಹಾಕ್ಕೊಂಡು ಹಾಕ್ಕೊತೀವಿ ಅಂದರೆ ಹಂಗೂ ಓಕೆ. ಎರಡೂ ಕಡೆ ಮಾರ್ಕ್ ಹಾಕ್ಕೊತೀವಿ ಮ್ಯಾಮ್ ಅಂದರೆ ಇಲ್ಲಿಂದ ನೀಟಾಗಿ ನೀವು 6 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲೆಷ್ಟು ಓಪನ್ ತೊಗೊಂಡಿರ್ತೀವಿ ಅದು ನೋಡ್ಕೋಬೇಕು. 8 ಇಂಚು, ಇಲ್ಲೂ 8 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕಿ ಸ್ವಲ್ಪ ಒಂದು 1/4 ಇಂಚು ಸೊಂಟ ಶೇಪ್ ತೆಗೆದ್ರೆ ಮುಗೀತು. ಮೇಲ್ಗಡೆ 4 ಇಂಚು, 4 ಇಂಚು ತಗೊಂಡು ಇಲ್ಲಿಂದ ಇದೆಲ್ಲ ಮೇಲಕ್ಕೆ ಕೆಳ್ಕೋಬೇಕು, ಇದೆಲ್ಲ ಮೇಲಿರ್ಬೇಕು, ಕೆಳಗಡೆನೂ ಅಷ್ಟೇ. ಓಕೆ, ಕೊಡಿರಿ. ಒಂದೇ ಸಮ ಕೂರಿಸ್ಕೋಬೇಕು. ಇಷ್ಟ ಆಯ್ತಲ್ಲ. ಆಮೇಲೆ ಇದನ್ನು ಸ್ಟ್ರೈಟ್ ಕಟ್ ಮಾಡ್ಕೋಬೇಕು. 1 ಇಂಚಿಗೆ ಇದನ್ನು ಸ್ಟ್ರೈಟ್ ಕಟ್ ಮಾಡ್ಕೋಬೇಕು. ಇದು ಅಷ್ಟೇ, ಪಕ್ಕದಲ್ಲಿ ಇದು ಅಷ್ಟೇ. ಸ್ಟ್ರೈಟ್ ಕಟ್ ಮಾಡಿಕೊಂಡು ಇದನ್ನು ಏನಾರು ಅಪ್ ಆ್ಯಂಡ್ ಡೌನ್ ಇತ್ತು ಅಂತಂದರೆ ಇದನ್ನು ಒಂದೇ ಸಮ ಕಟ್ ಮಾಡ್ಕೋಬೋದು. ಆಲ್ರೆಡಿ ನಮ್ಮ ಸೈಟ್ ಸ್ಟ್ರೈಟೇ ಇರೋದ್ರಿಂದ ನಾನು ಕಟ್ ಮಾಡ್ತಿಲ್ಲ. ಓಕೆ, ಇದೇ ಮೇನ್ ಇಂಪಾರ್ಟೆಂಟು. ಇದನ್ನು ಹೇಗೆ ಮಾಡಬೇಕು ಅಂತೇಳಿ ತೋರಿಸ್ಕೊಡ್ತೇನೆ. ಓಕೆ, ಇದನ್ನು ಡಬಲ್ ಫೋಲ್ಡು ಮಾಡ್ಕೊಳ್ಳಿ. ಡಬಲ್ ಫೋಲ್ಡ್ ಮಾಡಿಕೊಂಡು ಈ ರೀತಿ ಮಡಿಸ್ಕೋಬೇಕು. ಇಲ್ಲಿವರೆಗೂ ನೀಟಾಗಿ ಮಡಿಸ್ಕೋಬೇಕು. ಓಕೆನಾ? ಈಗ ಇದನ್ನು ತಿರುಗಿಸ್ಕೋಬೇಕು. ನೀಡ್ಲು ಕೆಳಗೆ ಇರಬೇಕು. ಇದು ತಿರುಗಿಸ್ಕೊಂಡು ಮತ್ತೆ ಈ ರೀತಿ ಮಡಿಸ್ಬೇಕು. ಇಲ್ಲಿ ರಫ್ ಹೊಡಿಯೋಣ. ಓಕೆ, ರಫ್ ಹೊಡ್ಕೊಂಡು ಇದನ್ನು ಹೀಗೆ ತಿರುಗಿಸ್ಕೊಳ್ಳಿ. ಮತ್ತು ಇದು ಕಟ್ ಮಾಡಿಕೊಂಡು ಇದನ್ನು ಕಿನಾರಿ ಒಂದೇ ಸಮ ಹಾಕ್ಕೊಂಬಿಡಿ, ಕೆಳಗಡೆಯಿಂದ ಬಂದ್ಬಿಡಲಿ. ಓಕೆ, ಮತ್ತು ಈ ಸೈಡು ಅಷ್ಟೆ, ಒಂದು ಫೋಲ್ಡಿಂಗು ಮತ್ತು ಇನ್ನೊಂದು ಫೋಲ್ಡಿಂಗ್. ಮತ್ತು ಹಿಂಗೆ ತಿರುಗಿಸ್ಕೋಬೇಕು. ಈ ರೀತಿ ಒಂದು ಫೋಲ್ಡ್ ಮಾಡಿ ಇಲ್ಲಿ ರಫ್ ಕೊಡ್ಕೋಬೇಕು. ಆಯ್ತಲ್ಲ, ಅರ್ಥ ಆಗ್ತಿದೆ ಅನ್ಕೊತೀನಿ. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ಚಿಮ್ಮೀಸ್ ಕಟ್ಟಿಂಗಲ್ಲಿ ಬೇಸಿಕ್ಕಿಂದ ಕಲ್ತವ್ರಿಗೆ ಹೇಳ್ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಇಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ಟೈಮ್ ದೊಡ್ಡ ಸೈಜಿಂದ ಹೊಲಿಬೇಕಲ್ಲ, ಅವಾಗ ಮತ್ತೊಮ್ಮೆ ಎಕ್ಸ್ಪ್ಲೈನ್ ಮಾಡೋಣ. ಓಕೆ, ಇಲ್ಲಿ ನೋಡಿ, ಇಷ್ಟು. ಇದು ಮುಗಿದ ಮೇಲೆ ಕೆಳಗಡೆ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ಅಕಸ್ಮಾತ್ ಇಲ್ಲ ಅಪ್ ಆ್ಯಂಡ್ ಡೌನ್ ಏನಾದರೂ ಬಂದಾಗ ಸ್ಟ್ರೈಟ್ ಕಟ್ ಮಾಡಿಕೊಂಡು ಮಾಡೋಕ್ಕೆ ಸರಿ ಹೋಗುತ್ತೆ. ಓಕೆ, ಈಗ ಡಬಲ್ ಫೋಲ್ಡಿಂಗ್ ಎಷ್ಟಿರಬೇಕಪ್ಪ ಅಂದರೆ ಮಾಮೂಲಿ ಅದು ಇದನ್ನು ಎಷ್ಟು ಅಟ್ಯಾಚ್ ಇದು ಮಾಡ್ಕೊಂಡಿರ್ತೀವೋ ಅಷ್ಟೇ ಮಾಡಿಕೊಂಡು ಒಂದೇ ಸಮಾನೆ ಬಂದಿರಲಿ. ಓಕೆ, ಮತ್ತು ಕಿನಾರಿ. ನೆಕ್ಸ್ಟ್ ಈ ಸೈಡ್ ಒಂದು ಫೋಲ್ಡಿಂಗು ಮತ್ತು ಎರಡು ಫೋಲ್ಡಿಂಗು. ಮತ್ತು ಕಿನಾರಿ ಹಾಕಿದ್ರೆ ಮುಗೀತು. ಓಕೆ, ಚಿಕ್ಕ ಮಕ್ಕಳದ್ದು ಮುಗೀತಲ್ವ? ಈ ನೆಕ್ಸ್ಟು ದೊಡ್ಡ ಸೈಜಿಂದ ಹೇಳ್ಕೊಡ್ತೀನಿ, ಅವಾಗ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಓಕೆನಾ? ಸರಿ ಕಣ್ರ, ನೋಡಿ ಯಾವ ರೀತಿ ಬಂದಿದೆ ಅಂತ ಒಂದು ತೋರಿಸ್ಬಿಡೋಣ. ಒಟ್ಟು ಚೆನ್ನಾಗಿದಲ್ಲ, ಸೂಪರ್.
ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.